ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬೆಳಗೇರಿ. ಮೊದಲನೇದಾಗಿ ಎಲ್ರಿಗೂ ರಕ್ಷಾಬಂಧನದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ, ಇಂದು ರಾಮದುರ್ಗ ಪಟ್ಟಣದ ಜನಸ್ನೇಹಿ ಪೊಲೀಸ್ ಠಾಣೆಯಲ್ಲಿ ಠಾಣಾಧಿಕಾರಿಯಾದ ಶ್ರೀಮತಿ ಸವಿತಾ ಮುನ್ಯಾಳ್ ಅವರು ಮಾಧ್ಯಮ ಮಿತ್ರರಿಗೆ ರಾಖಿ ಕಟ್ಟುವ ಮೂಲಕ ವಿಶೇಷವಾಗಿ ರಕ್ಷಾಬಂಧನವನ್ನು ಆಚರಿಸಿದರು. ಬನ್ನಿ ವೀಕ್ಷಿಸೋಣ. ರಕ್ಷಾಬಂಧನ ಹಬ್ಬದ ಸಡಗರ ಎಲ್ಲೆಡೆ ಮನೆ ಮಾಡಿದೆ. ಸಹೋದರಿಯರು ತಮ್ಮ ಸಹೋದರರಿಗೆ ರಾಖಿ ಕಟ್ಟಿ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ಇಂದು ರಕ್ಷಾಬಂಧನ ಹಬ್ಬದ ಹಿನ್ನೆಲೆಯಲ್ಲಿ ರಾಮದುರ್ಗ ಪೊಲೀಸ್ ಠಾಣೆಯ PSI Shrimati Savita Munyal ಅವರು ಪತ್ರಿಕಾ ವರದಿಗಾರರಿಗೂ ಹಾಗೂ ಮಾಧ್ಯಮ ಸಹೋದರರಿಗೂ ರಾಖಿ ಕಟ್ಟುವ ಮೂಲಕ ರಕ್ಷಾಬಂಧನ ಹಬ್ಬವನ್ನು ವಿಶೇಷವಾಗಿ ಆಚರಿಸಿ ಶುಭ ಕೋರಿದರು. ಈ ವೇಳೆ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸಂಬಂಧವನ್ನ ಬೆಸೆಯುವಂತ ಕೆಲಸ ಇವತ್ತ ನಮ್ಮ ರಾಮದುರ್ಗ ಠಾಣಾಧಿಕಾರಿ ಸಹೋದರಿ ಸವಿತಾ ತಾಯಿ ಅವರು ಮಾಡಿದಾರೆ. ಒಳ್ಳೆಯ ಒಂದು ಇನಿಷಿಯೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಮಾಧ್ಯಮ ಮತ್ತು ಪೊಲೀಸ್ ಎರಡೂ ಜನಪರವಾಗಿ ಕಾಳಜಿಯನ್ನ ಮಾಡಿದ್ರೆ ಜನರಿಗೆ ಅನುಕೂಲಗಳಾಗ್ತಾವ. ಸಮಾಜವನ್ನ ತಿದ್ದುವಂತ ಕೆಲಸ ಮಾಧ್ಯಮ ಎಷ್ಟು ಮಾಡುತ್ತ ಅಷ್ಟೇ ಕೆಲಸವನ್ನ ಪೊಲೀಸ್ ಕೂಡ ಸಮಾಜಕ್ಕೆ ತಿದ್ದುಪಡಿ ಆಗ್ಲಿ, ಸಮಾಜದ ರಕ್ಷಣೆ ಆಗ್ಲಿ ಮಾಡೇ ಮಾಡ್ತಾರೆ.
ಅಲ್ಲಾಡ್ಸ್ಬೇಡ.
ಹಿಂಗಾಗಿ ಇವು ಬೇರೆ ಬೇರೆ ಅನ್ನೋಂಗಿಲ್ಲ. ನ್ಯಾಯಾಂಗ ಹೆಂಗ್ ಕಾರ್ಯವನ್ನು ನಿರ್ವಹಿಸ್ತದೆ ಅದೇ ತರ ಪೊಲೀಸ್ ಮತ್ತು ಪ್ರೆಸ್ ಎರಡು ಒಂದು ರೈಲಿನ ಹಳಿ ಅಂತ ಹೇಳ್ಬೋದು. ಎರಡೂ ಬಹುತೇಕ ಸೇರ್ಲಿಕ್ಕಿಲ್ಲ, ಆದ್ರ ಧ್ಯೇಯ ಮತ್ತು ಗುರಿ ಎರಡೂ ನ್ಯಾಯದ ಪರ ಇರ್ತಾವ. ಹಿಂಗಾಗಿ ಈ ಒಂದು ಬಾಂಧವ್ಯವನ್ನ ಹೊಸವಾಗಿ ಬೆಸೆಯುವಂತ ಕೆಲಸವನ್ನು ಮಾಡಿದ್ದಾರೆ. ಮಾಧ್ಯಮದವರು ನಾವು ತಿದ್ದುವಂತ ಕೆಲಸವನ್ನು ಮಾಡ್ತೀವಿ, ನಿಮ್ಮನ್ನ ಹೊಗಳುವಂತ ಕೆಲಸವನ್ನು ಮಾಡ್ತೀವಿ. ಹೊಗಳುವಂತ ಕೆಲಸ ಮಾಡಿದಾಗ ಎಷ್ಟು ಪ್ರೀತಿಯಿಂದ ತಗೊಂಡಿರ್ತೀರಿ ಅದನ್ನೇ ತಿದ್ದುವಂತ ಕೆಲಸ ಕೂಡ ನೀವು ಪ್ರೀತಿಯಿಂದ ತಗೊಳ್ಬೇಕು ಅಂತ ಹೇಳಿ, ಪೊಲೀಸ್ ಮತ್ತು ಮಾಧ್ಯಮ ಯಾವತ್ತೂ ಸಹಯೋಗದಿಂದ ಇರ್ಲಿ. ನಮ್ಮ ರಾಮದುರ್ಗದ ಎಲ್ಲಾ ಮಾಧ್ಯಮ ಮಿತ್ರರು ಪೊಲೀಸ್ನೊಂದಿಗೆ ಯಾವತ್ತೂ ಸಹಕಾರಿಯಾಗಿದ್ದಾರೆ. ಇನ್ನು ಮುಂದೂ ಅದೇ ರೀತಿ ಸಹಕಾರವನ್ನ ತಮಗೆಲ್ಲ ನೀಡ್ತಾರೆ. ಒಳ್ಳೆ ಕಾರ್ಯ ತಮ್ಮಿಂದಲೂ, ತಾವು ಈ ಒಂದು ಠಾಣೆಯಲ್ಲಿ ಇರುವವರೆಗೆ ತಮ್ಮಿಂದಲೂ ಒಳ್ಳೆ ಕಾರ್ಯ ಆಗ್ಲಿ ಅಂತ ಹೇಳಿ ಬಯಸಿ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ಎಲ್ಲರೂ ಧನ್ಯವಾದಗಳನ್ನ.
ಠಾಣಾ PSIಗಳು ಬರ್ತಾ ಇದ್ರು. ಇವತ್ತು ಬಂದ ತಕ್ಷಣನೇ ಇವತ್ತು ಏನು ಮಾಡಿದಾರಪ್ಪ ಅಂತಂದ್ರೆ, ಇವತ್ತು ರಕ್ಷಾಬಂಧನವನ್ನು ನೆನಪಿನಲ್ಲಿ ಇಟ್ಕೊಂಡು ಎಲ್ಲ ತಮ್ಮ ಎಲ್ಲ ಒಂದು ಪೊಲೀಸ್ ಇಲಾಖೆಯ ಸಹೋದರರೊಂದಿಗೆ ಮೊದಲು ಈ ಹಬ್ಬವನ್ನು ಆಚರಣೆ ಮಾಡಿ, ನಂತರ ಮಾಧ್ಯಮದ ಎಲ್ಲ ನಮ್ಮ ಹಿರಿಯ ಸಹೋದರನ ಕಿರಿಯರನ್ನ ಎಲ್ಲರನ್ನು ಕರೆದು ಇವತ್ತ ರಕ್ಷಾಬಂಧನವನ್ನು ಆಚರಣೆ ಮಾಡಲಿಕ್ಕೆ ಮುಂದಾಗಿದ್ದಾರೆ. ಅವ್ರಿಗೆ ನಮ್ಮ ಎಲ್ಲರ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮೊದಲು ರಕ್ಷಾಬಂಧನ ಅಂತಂದ್ರೆ ಇದು ಮೊದಲಿಂದ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನ ಬಿಂಬಿಸುವಂತ ಹಬ್ಬ. ಸಹೋದರಿಯರು ಎಲ್ಲೇ ನೋಡ್ರಿ, ಎಲ್ಲೆಲ್ಲೇ ಇರ್ತಾರೆ. ಇವತ್ತು ನಮಗೂ ಕಳ್ಸಾರ ಪೋಸ್ಟಿಗೆ ರಾಖಿ ಬಂದವು. ಯಾಕಂದ್ರೆ ಇದೊಂದು ಹಬ್ಬ ಅಂತಂದ್ರೆ ಅವ್ರಿಗೆ ನಮ್ಮ ಸಹೋದರರನ್ನ ನೆನೆಸ್ಕೊಳ್ಬೇಕು, ನಾವು ಹೋಗ್ಬೇಕು ಅನ್ನುವಂಥ ಮನೋಭಾವನೆ ಎಲ್ಲ ಹೆಣ್ಮಕ್ಳಲ್ಲಿ ಬರ್ತಕ್ಕಂಥದ್ದು ಇದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ. ಅದನ್ನ ನೆನೆಸುವಂಥ ಕಾರ್ಯ ಇವತ್ತ ಒಡಹುಟ್ಟಿದವರು ಅಷ್ಟೇ ಸಹೋದರರಲ್ಲ, ನಾವು ಸಮಾಜದಲ್ಲಿರ್ತಕ್ಕಂಥ ಎಲ್ಲರೂ ಏನಪ್ಪಾ ಅಂತಂದ್ರೆ ಹೆಣ್ಮಕ್ಳನ್ನ ಒಂದು ಸಹೋದರ ರೀತಿಯಲ್ಲಿ ನಾವು ಸಮಾನ ನೋಡಿದಾಗ ಮಾತ್ರ ಈ ಸಮಾಜದಲ್ಲಿ ಹೆಣ್ಮಕ್ಳಿಗೂ ಗೌರವವನ್ನ ಕೊಟ್ಟದ್ದೇ ಆಗುತ್ತೆ. ಹಂಗ ಈ ಹೆಣ್ಮಕ್ಳು ಸಹ ಎಲ್ಲಾ ಸಹೋದರರನ್ನ ತಮ್ಮ ಅಣ್ಣ ತಮ್ಮಂತ ನೋಡಿ ಇವತ್ತು ರಕ್ಷಾಬಂಧನವನ್ನ ರಕ್ಷೆಯನ್ನ ಕಟ್ಟೋದ್ರ ಮೂಲಕ ಆಚರಣೆ ಮಾಡ್ತಾ ಇದ್ದಾರೆ. ಒಂದು ಹೊಸ ಬೆಳವಣಿಗೆಯನ್ನ ನಮ್ಮ ಒಂದು ಸವಿತಾ ಸಹೋದರಿಯವರು ಮಾಡಿದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ.